ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಭಾಜಪ ಪಕ್ಷದ ಕೊಡುಗೆ ಬಂಜಾರ ಸಮಾಜದ ಮೇಲೆ ಅಪಾರವಿದೆ. ಹಾಗೆ ಕಾಂಗ್ರೆಸ್ ಪಕ್ಷ ಬಂಜಾರ ಸಮಾಜಕ್ಕೆ ಅನ್ಯಾಯ ಮಾಡಿದೆ ಎಂದು ಮಹೇಂದ್ರ ನಾಯಕ್, ಭಾರತೀಯ ಜನತಾ ಪಕ್ಷದ ವಿಜಯಪುರ ಜಿಲ್ಲಾ ಉಪಾಧ್ಯಕ್ಷರು ಹೇಳಿದರು. ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಭಾರತೀಯ ಜನತಾ ಪಕ್ಷದ ಕಚೇರಿಯಲ್ಲಿ ರವಿವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ತಾಂಡಾ ಅಭಿವೃದ್ಧಿ ನಿಗಮ ಮಾಡಿದ್ದು ಬಿಜೆಪಿ ಸರ್ಕಾರ. ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತು ವರ್ಷ ಗತಿಸಿದರೂ ಸೌಲಭ್ಯ ವಂಚಿತ ತಾಂಡಾಗಳಿಗೆ ಕಂದಾಯ ಗ್ರಾಮಗಳನ್ನಾಗಿ ಮಾಡಿದ್ದು ಬಿಜೆಪಿ ಸರ್ಕಾರ. ಸೇವಾಲಾಲ್ ಮಹಾರಾಜರ ಜನ್ಮಸ್ಥಳ ಅಭಿವೃದ್ಧಿಗೆ ಮೊದಲು ಐದು ಕೋಟಿ ನೀಡಿದ್ದು ಬಿಜೆಪಿ ಸರ್ಕಾರ. ಹೀಗೆ ಹತ್ತು ಹಲವಾರು ಬಂಜಾರ ಸಮಾಜಕ್ಕೆ ಸೌಲಭ್ಯ ಒದಗಿಸಿದ್ದು ಬಿಜೆಪಿ ಸರ್ಕಾರ. ಬಂಜಾರ ಸಮಾಜಕ್ಕೆ ಒಳ ಮೀಸಲಾತಿಯಿಂದ ಬಂಜಾರ ಸಮಾಜಕ್ಕೆ ಹಾನಿ ಇಲ್ಲ. ಮೀಸಲಾತಿ ವರ್ಗೀಕರಣದಿಂದ ಸಮಾಜಕ್ಕೆ ಒಳ್ಳೆಯದೇ ಆಗಿದೆ. ಕಾಂಗ್ರೆಸ್ ಪಕ್ಷ ಸದಾ ಗೊಂದಲದಲ್ಲಿ ಇರುತ್ತಾ ಬಂದಿದೆ. ಅಲ್ಲದೆ ಈ ಬಾರಿ ಬಂಜಾರ ಸಮಾಜದ ಬೆಂಬಲ ಭಾಜಪ ಪಕ್ಷಕ್ಕೆ ಇದೆ. ಹಾಗೆ ವಿಜಯಪುರದ ಭಾಜಪ ಪಕ್ಷದ ಲೋಕಸಭಾ ಅಭ್ಯರ್ಥಿಯಾದ ರಮೇಶ್ ಜಿಗಜಿಣಗಿ ಅವರಿಗೆ ಎಲ್ಲರೂ ಮತವನ್ನು ನೀಡುವ ಮೂಲಕ ಗೆಲ್ಲಿಸಿ ತರಬೇಕೆಂದು ಮಹೇಂದ್ರ ನಾಯಕ, ವಿಜಯಪುರ ಜಿಲ್ಲಾ ಭಾಜಪ ಪಕ್ಷದ ಉಪಾಧ್ಯಕ್ಷರು ಹೇಳಿದರು. ಈ ವೇಳೆ ಭೀಮಸಿಂಗ್ ರಾಠೋಡ, ಪ್ರಕೋಷ್ಠಗಳ ಜಿಲ್ಲಾ ಸಹ ಸಂಚಾಲಕ ಹಾಗೂ ಅಶೋಕ್ ರಾಠೋಡ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಯುವ ಮೋರ್ಚಾ ಅವರು ಕೂಡ ಮಾತನಾಡಿದರು. ಮಾತನಾಡಿ ಭಾಜಪ ಲೋಕಸಭಾ ಅಭ್ಯರ್ಥಿ ರಮೇಶ್ ಜಿಗಜಿಣಗಿಗೆ ಮತ ನೀಡಿ ಗೆಲ್ಲಿಸುವಂತೆ ಹೇಳಿದರು. ಬಂಜಾರ ಸಮುದಾಯ ಬಿಜೆಪಿ ಪಕ್ಷದೊಂದಿಗೆ ಇದೆ ಎಂದು ಹೇಳಿದರು. ಈ ವೇಳೆ ಮಾನಸಿಂಗ್ ಜಾಧವ, ಗಂಗಾರಾಮ್ ಚವ್ಹಾಣ್, ವಾಲು ನಾಯಕ, ಭದ್ರು ಚವ್ಹಾಣ, ಮುತ್ತಣ್ಣ ರಾಠೋಡ್, ಶಿವಾನಂದ ನಾಯಕ, ಸೀತಾರಾಮ್ ಲಮಾಣಿ, ಕೃಷ್ಣ ಚವ್ಹಾಣ್, ಬಾಬು ಜಾಧವ್, ಕೋಬಾಸಿಂಗ್ ಚವ್ಹಾಣ, ಶಂಕರ್ ರಾಠೋಡ್, ಶಿವಾನಂದ ರಾಠೋಡ, ರಮೇಶ್ ನಾಯಕ್, ಶಂಕರ್ ರಾಠೋಡ್, ವಿನೋದ್ ರಾಠೋಡ, ಲಕ್ಷ್ಮಣ್ ನಾಯಕ್, ಶ್ರೀಕಾಂತ್ ರಾಠೋಡ, ಅನಿಲ್ ನಾಯಕ, ರವಿ ರಾಠೋಡ್, ಸಂಜೀವ್ ಬಾಗೇವಾಡಿ ಹಾಗೂ ಭಾರತೀಯ ಜನತಾ ಪಕ್ಷದ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪಣ್ಣವರ, ಸಂಜೀವ್ ಬಾಗೇವಾಡಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಜನತಾ ಪಕ್ಷದ ಸರ್ಕಾರ ಇದ್ದಾಗ ನಮ್ಮ ಲಂಬಾಣಿ ಸಮಾಜಕ್ಕೆ ಏನೇನು ಕೊಡುಗೆ ಕೊಟ್ಟಿದೆ, ಆಮೇಲೆ ಕಾಂಗ್ರೆಸ್ ಸರ್ಕಾರ ನಮ್ಮ ಸಮಾಜಕ್ಕೆ ಏನೇನು ಅನ್ಯಾಯ ಮಾಡಿದೆ ಅನ್ನೋದು ಸ್ಪಷ್ಟೀಕರಣ ಕೊಡಬೇಕಾಗಿದೆ. ಯಾಕಂದ್ರೆ ಕಾಂಗ್ರೆಸ್ದವ್ರು ಬರೀ ಸುಳ್ಳನ್ನು ಹೇಳ್ಕೊಂತ ಇವತ್ತು ನಮ್ಮ ಮುಗ್ಧ ಜನರು, ಯಾಕಂದ್ರೆ ನಾವು ನಮಗೆಲ್ಲರಿಗೂ ಗೊತ್ತಿದ್ದಂಗೆ ನಮ್ಗೆ ಯಾವುದೂ ಊರಲ್ಲಿ ಮನೆಗಳಿಲ್ಲ ನಮ್ಮ ಸಮಾಜಕ್ಕೆ. ನಮ್ಮ ಇಲ್ಲಿವರೆಗೆ ಯಾರ ಹೊಲದಲ್ಲಿ ನಾವು ವಾಸ ಮಾಡ್ತಿದ್ದೀವಿ, ಯಾರ ಆಸ್ತಿ ಅನ್ನೋದೇ ನಮಗೆ ಗೊತ್ತಿರಲಿಲ್ಲ ಹೋದ ವರ್ಷ ತನಕ. ನಾವೆಲ್ಲರೂ ಒಂದು ಸ ಬೇರೆ ಕಡೆ, ಅಂದರೆ ಒಂದು ಊರಿಂದ ಒಂದು ಎರಡು ಕಿಲೋಮೀಟ್ರು, ಮೂರು ಕಿಲೋಮೀಟ್ರು, ನಾಲ್ಕು ಕಿಲೋಮೀಟ್ರು, ಒಂದು ಕಿಲೋಮೀಟ್ರು ಈ ಥರ ತಾಂಡಾದಲ್ಲಿ ಜೀವನ ಮಾಡ್ಕೊಂಡು ಹೋಗೋರು. ನಮ್ಮ ಮುಗ್ಧವಾದಂಥ ಜನರಿಗೆ ಕಾಂಗ್ರೆಸ್ ಪಾರ್ಟಿದವರು ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡ್ತಾಯಿದ್ದಾರೆ. ಸೊ ಅದು ಆಗಬಾರ್ದು. ಸಮಾಜ ಇವತ್ತು ಮೊದಲಿನ ಥರ ಇಲ್ಲ. ಶೈಕ್ಷಣಿಕವಾಗಿ ಸ್ವಲ್ಪ ಅಲ್ಪ ಸ್ವಲ್ಪ ಆದರೂ ಶಿಕ್ಷಣ ಪಡೀತಾ ಇದೆ. ಸೊ ಕಾಂಗ್ರೆಸ್ದವರ ಏನಿದು ಸುಳ್ಳು ಗ್ಯಾರಂಟಿಗಳನ್ನು ಅಥವಾ ಸುಳ್ಳು ಆಶ್ವಾಸನೆಗಳನ್ನು ಕೊಡ್ಕೊಂತ ಒಂದು ದಿಕ್ಕು ತಪ್ಪಿಸುವಂಥ ಕಾರ್ಯ ಮಾಡ್ತಾಯಿದ್ದಾರೆ. ಅದಕ್ಕೆ ನಾವು ಖಂಡನೆ ಮಾಡ್ತೀವಿ. ಭಾರತೀಯ ಜನತಾ ಪಕ್ಷ ಇದ್ದಾಗ, ಭಾರತೀಯ ಜನತಾ ಪಕ್ಷ ಯಾವಾಗ ಯಾವಾಗ ಸರ್ಕಾರ ಬಂದಿದೆ ಕರ್ನಾಟಕದಲ್ಲಿ ಹಾಗೂ ಕೇಂದ್ರದಲ್ಲಿ ನಮ್ಮ ಸಮಾಜಕ್ಕೆ ಆಗಿದಂಥ ಕೆಲಸಗಳ ಬಗ್ಗೆ ನಾನು ವಿವರವಾಗಿ ತಮಗೆ ಒಂದು ಪತ್ರನ ಕೊಟ್ಟಿದ್ದೀನಿ. ಇದ್ರ ಜೊತೆ ಹೇಳ್ತೀನಿ. ಯಾರ ನೇತೃತ್ವದಲ್ಲಿ ಅಂದರೆ ಮಾನ್ಯ ಯಡಿಯೂರಪ್ಪ ಅವರು, ಬಿ ಎಸ್ ಯಡಿಯೂರಪ್ಪ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಇದ್ದಾಗ ತಾಂಡ ಅಭಿವೃದ್ಧಿ ಆಗಬೇಕು, ತಾಂಡೆಯಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಸಿಗಬೇಕು, ಪ್ರತ್ಯೇಕವಾದಂಥ ನಿಗಮ ಆದ್ರೆ ಅವರಿಗೆ ಮೂಲಭೂತ ಸೌಕರ್ಯಗಳ ಅಂದ್ರೆ ತಾಂಡ ಇರೋದ್ರಿಂದ ಅಲ್ಲಿ ತಾಂಡ ಅಭಿವೃದ್ಧಿ ನಿಗಮ ಮಾಡಿದರೆ ತಾಂಡದವರೇ ಬರ್ತಾರೆ, ಬೇರೆದವ್ರು ಬರೋಂಗಿಲ್ಲ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ತಾಂಡ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಿದರು. ಸ್ವಾತಂತ್ರ್ಯಗಳು ಸಿಕ್ಕ ಎಪ್ಪತ್ತು ವರ್ಷ ಆದರೂ ಈಗ ನಾನು ಮೊದಲನೇ ತಮಗೆ ಹೇಳಿದ ಪ್ರಕಾರ ಏನು ಒಂದು ನಾವು ಯಾರ ಹೊಲದಲ್ಲಿದ್ದೀವಿ ಅಥವಾ ಯಾರ ಆಸ್ತಿದಲ್ಲಿದ್ದೀವಿ, ನಮಗೆ ಇದು ಸಿಗ್ತಿರ್ಲಿಲ್ಲ, ಉತ್ತಾರಿ ಸಿಗ್ತಿರ್ಲಿಲ್ಲ. ಸೊ ಕಂದಾಯ ಗ್ರಾಮದ ಬೇಡಿಕೆ ಇದು ಬಹುದಿನಗಳ ನಮ್ಮ ಆಸೆ ಆಗಿತ್ತು. ಸ್ವಾತಂತ್ರ್ಯ ಸಿಕ್ಕ ನಂತರ ಇಲ್ಲಿವರೆಗೂ ಸಹ ಅನಿಲ್ ಹತ್ತು ವರ್ಷ ಕಳೆದರೂ ನಮಗೆ ಇಲ್ಲಿವರೆಗೆ ನಮ್ಮ ಕಂದಾಯ ಗ್ರಾಮ ಅಂತ ಆಗಿರಲಿಲ್ಲ. ಕಂದಾಯ ಗ್ರಾಮವನ್ನು ಮಾಡಿ ಹಿಂದಿನ ಸರ್ಕಾರ ಏನು ಬೊಮ್ಮಾಯಿ ಸರ್ಕಾರ ಇತ್ತು, ಆವಾಗ ಕಂದಾಯ ಗ್ರಾಮ ಆಗಿ ಘೋಷಣೆ ಮಾಡಿ, ಅದೇ ರೀತಿ ಅವತ್ತು ಮೋದಿಜಿಯವರು ಗುಲ್ಬರ್ಗಾದಲ್ಲಿ ಐವತ್ತು ಸಾವಿರ ಜನರಿಗೆ ಒಂದೇ ಟೈಮ್ ಏನು ಕಂದಾಯ ಗ್ರಾಮಗಳ ಆದೇಶ ಪ್ರತಿಗಳನ್ನು ನೀಡಿದರು. ಅದು ಐತಿಹಾಸಿಕ, ಯಾಕಂದರೆ ಇಲ್ಲಿವರೆಗೆ ಅದು ನಮ್ಮ ಸಮಾಜಕ್ಕೆ ಕೊಟ್ಟಂಥ ದೊಡ್ಡ ಕೊಡುಗೆ ಅಂತ ನಾವು ಭಾವಿಸ್ತೀವಿ. ಅದರ ಜೊತೆಗೆ ಕಾಂಗ್ರೆಸ್ದವರು ಇಲ್ಲಿ ಬರೀ ನಾವು ಹೇಳ್ತಾರೆ ಸಮಾಜ ಒಡೆಯುವಂಥ ಕೆಲಸ ಮಾಡೋದು ಕಾಂಗ್ರೆಸ್ ಸಂಸ್ಕೃತಿನೇ ಅದು. ನಾವು ಏ ಇಲ್ಲಿ ಬಿ ಜೆ ಪಿದಿಂದ ನಾಲ್ಕು ಜನ ಟಿಕೆಟ್ ಕೇಳಿದರು, ಯಾರಿಗೆ ಕೊಡಲಿಲ್ಲ ಕಾಂಗ್ರೆಸ್ ಬಿ ಜೆ ಪಿದವ್ರು ಅಂತ ಬಿ ಜೆ ಪಿದವ್ರ ಮೇಲೆ ಬ್ಲೇಮ್ ಮಾಡ್ತಾರೆ. ಸಾಮಾಜಿಕ ಒಂದು ನಾನು ಒಬ್ಬ ಭಾರತೀಯ ಜನತಾ ಪಕ್ಷದ ಟಿಕೆಟ್ ಆಕಾಂಕ್ಷಿ ಆಗಿದ್ದೆ. ಹೀಗೆ ನಂತರನೂ ಭಾಳಷ್ಟು ಜನ ಇದ್ದರು. ಟಿಕೆಟ್ ಆಗಿಲ್ಲಪ್ಪ ಅಂದ್ರೆ ಅದಕ್ಕೆ ಸಾಮಾಜಿಕ ನ್ಯಾಯ ಅನ್ನೋದು ಒಂದು ಇರ್ತದೆ. ಇದು ನಮ್ಮ ಪಕ್ಕದ ಜಿಲ್ಲೆ ಗುಲ್ಬರ್ಗಾದಲ್ಲಿ ನಮ್ಮ ಉಮೇಶ್ ಯಾದವ್ ಅವರಿಗೆ ಭಾರತೀಯ ಜನತಾ ಪಕ್ಷದ ಲಾಸ್ಟ್ ಟೈಮ್ ಈ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಸೋಲಿಸುವಂಥ ಕಾರ್ಯ ಮಾಡಿದ್ದು ಯಾವುದಪ್ಪ ಅಂದ್ರೆ ಅದು ಭಾರತೀಯ ಜನತಾ ಪಕ್ಷ, ಅದು ಉಮೇಶ್ ಯಾದವ್ ಅವರಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ಗುಲ್ಬರ್ಗಾದಲ್ಲಿ ಕಾಂಗ್ರೆಸ್ದವ್ರು ಯಾಕೆ ಕೊಡಲಿಲ್ಲ ಅಂತ ನನ್ನ ಪ್ರಶ್ನೆ. ಕಾಂಗ್ರೆಸ್ದವ್ರು ಯಾಕೆ ಕೊಡಲಿಲ್ಲ? ಬಿ ಜೆ ಪಿ ಒಂದು ಕಾಂಗ್ರೆಸ್ದವರು ಒಂದು ಟಿಕೆಟು ಕೊಡಲಿಲ್ಲ. ಅಟ್ಲೀಸ್ಟ್ ನಮ್ಮ ಪಾರ್ಟಿದಲ್ಲಿ ಒಂದಾದ್ರೂ ಕೊಟ್ಟಿದ್ದಾರೆ, ಐದರಲ್ಲಿ ಒಂದು ಕೊಟ್ಟಿದ್ದಾರೆ, ಒಂದು ಭೋವಿ ಸಮಾಜ ಕೊಟ್ಟಿದ್ದಾರೆ, ಎರಡು ಎಡಗೈ ಕೊಟ್ಟಿದ್ದಾರೆ, ಒಂದು ಬಲಗೈ ಕೊಟ್ಟಿದ್ದಾರೆ. ಈ ಥರ ಸಾಮಾಜಿಕ ಒಂದು ನ್ಯಾಯ ದೃಷ್ಟಿಯಿಂದ ನಮ್ಮವರು ಎಲ್ಲ ಕಡೆ ಒಂದು ಸಮಾನತೆಯನ್ನು ಕಾಪಾಡಿದ್ದಾರೆ. ಅದೇ ರೀತಿ ನಮ್ಮ ನಮ್ಮ ಏನು ಧರ್ಮಗುರು ಅಂತ ನಾವು ಹೇಳ್ತೀವಿ, ಸೇವಾಲಾಲ್ ಮಹಾರಾಜರ ಜನ್ಮಸ್ಥಳ ಸ್ವರ್ಣಕೊಪ್ಪದಲ್ಲಿ ಅಭಿವೃದ್ಧಿಗೆ ಮೊಟ್ಟ ಮೊದಲು ಆ ಕ್ಷೇತ್ರಕ್ಕೆ ಅಭಿವೃದ್ಧಿಗೆ ಯಡಿಯೂರಪ್ಪ ಅವರು ಇದ್ದಾಗ ಐದು ಕೋಟಿ ರೂಪಾಯಿಗಳನ್ನು ಕೊಟ್ಟು ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಇವತ್ತು ಇಡೀ ನಮ್ಮ ಕರ್ನಾಟಕದಲ್ಲಿ ನಮ್ಮ ಪ್ರವಾಸಿಗ ತಾಣ ಆಗಿ ಪರಿವರ್ತನೆಯಾಗಿದೆ. ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಉಪಕುಲಪತಿಗಳಾಗಿ, ಕುಲಪತಿ ಉಪಕುಲಪತಿ ಅಂದರೆ ಇದು ಸಣ್ಣ ಸ್ಥಾನ ಏನಲ್ಲ. ಭಾರತೀಯ ಜನತಾ ಪಕ್ಷ ಇದ್ದಾಗ ಈ ನಮ್ಮ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಉಪಕುಲಪತಿಯಾಗಿ ಬಂಜಾರ ಸಮಾಜದ ಇ ಟಿ ಪುಟ್ಟಯ್ಯ ಅವರನ್ನು ನೇಮಕ ಮಾಡಿದ್ದು ಮಾನ್ಯ ಯಡಿಯೂರಪ್ಪ ಅವರ ಸರ್ಕಾರ ಇದ್ದಾಗ. ಅದೇ ರೀತಿ ಈಗ ನಾವೆಲ್ಲ ಹೇಳ್ತೀವಿ, ಕರ್ನಾಟಕ ಲೋಕಸೇವಾ ಆಯೋಗದ ಎಲ್ಲ ಮೆಂಬರ್ಗಳು ಯಾರ್ಯಾರು ಭೇಟಿ ಆಗಕ್ಕೆ ಹೋಗ್ಬೇಕಂದ್ರೆ ನಮ್ಮ ಸಮಾಜದವ್ರಿಗೆ ಭಾಳಷ್ಟು ಜನರಿಗೆ ಗೊತ್ತಿರೋಕ್ಕಿಲ್ಲ. ಯಾವ್ದಾರ ಒಂದು ನೇಮಕಾತಿ ಆಗಬೇಕು ಅಥವಾ ಯಾವುದೇ ಒಂದು ನೇಮಕಾತಿ ಕೆ ಎಸ್ ಆಗಿರ್ಬೋದು ಅಥವಾ ಸಣ್ಣ ಏನೇ ನೇಮಕಾತಿ ಮಾಡ್ಬೇಕಾದ್ರೆ ಅಲ್ಲಿ ಒಬ್ರು ಡೈರೆಕ್ಟರ್ ಇದ್ದರೆ ಡೈರೆಕ್ಟರ್ ಅವ್ರು ಕೆಲವೊಂದು ಹೆಲ್ಪ್ ಮಾಡಿ ಅವ್ರವ್ರ ಜನರಿಗೆ ಹೆಲ್ಪ್ ಮಾಡುವಂಥ ಸಂಪ್ರದಾಯದ ಅಲ್ಲಿ ಎಲ್ಲ ಸಮುದಾಯದವ್ರು ಇರ್ತಾರೆ. ಮೊಟ್ಟ ಮೊದಲನೆಯದಾಗಿ ನಮ್ಮ ಯಾರೋ ಕೆ ಪಿ ಎಸ್ ಸಿ ಆಯೋಗದ ಸದಸ್ಯರಾಗಿ ಕಣಿರಾಮ್ ನಾಯಕ್ ಅಂತೇಳಿ ಅವರನ್ನ ಮಾಡಿದರು. ಅದು ಯಾರ ಸರ್ಕಾರಪ್ಪ ಅಂದ್ರೆ ಅವಾಗೂ ಯಡಿಯೂರಪ್ಪ ಸರ್ಕಾರ ಇತ್ತು, ಅವರೇ ನೇಮಕ ಮಾಡಿದರು. ರಾಜ್ಯ ಮಾಹಿತಿ ಹಕ್ಕು ಆಯೋಗದ ನಿರ್ದೇಶಕರಾಗಿ ಮಾಡಿದ್ದು ರಾಮನಾಯಕ್ ಅವರಿಗೆ. ಇದು ಯಾವ ಸರ್ಕಾರ ಇತ್ತು ಅವಾಗ? ಯಡಿಯೂರಪ್ಪ ಅವ್ರ ಸರ್ಕಾರ ಇತ್ತು. ಸೊ ಭಾರತೀಯ ಜನತಾ ಪಕ್ಷ ಯಾವಾಗ ಯಾವಾಗ ನಮ್ಮ ರಾಜ್ಯದಲ್ಲಿ ಅಧಿಕಾರವನ್ನು ಪಡೆದಿದೆ ಆ ಸಂದರ್ಭದಲ್ಲಿ ನಮ್ಮ ಸಮಾಜಕ್ಕೆ ಅತಿ ಹೆಚ್ಚಿನ ಕೆಲಸಗಳನ್ನು ಮಾಡಿದೆ. ಪ್ರತಿಯೊಂದು ಜಿಲ್ಲೆಯಲ್ಲಿ ಒಂದು ನಮ್ಮ ಬಂಜಾರ ನಿಗ ನಿಗಮದಿಂದ ಬಂಜಾರ ಸಮುದಾಯ ಭವನ ಅಂತ ಮಾಡಿದರು. ಐದೈದು ಕೋಟಿ, ಮೂರು ಕೋಟಿ ಅಲ್ಲಿ ಯಾರು ಜಾಗ ಕೊಟ್ಟಿದ್ದಾರೆ ಆ ಜಾಗಕ್ಕೆ ಅನುಗುಣವಾಗಿ ಮಾಡಿದ್ದು ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಾಗ. ಮಹಾರಾಷ್ಟ್ರದಲ್ಲಿ ನಮ್ಮ ಸಂತ ಸೇವಾಲಾಲರ ಏನು ಆಯ್ಕೆ ಸ್ಥಾನ ಅಂತ ಹೇಳ್ತೀವಿ, ಆ ಆಯ್ಕೆ ಸ್ಥಾನಕ್ಕೆ ಸಾವಿರ ಕೋಟಿ ರೂಪಾಯಿ, ಒಂದೆರಡ ಎರಡಲ್ಲ ಸಾವಿರ ಕೋಟಿ ರೂಪಾಯಿ ಕೊಟ್ಟು ಅಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ಎಂಟರಿಂದ ಹತ್ತು ಎಕರೆ ಜಮೀನು ಬಾಂಬೆಯಲ್ಲಿ ಹಾರ್ಟ್ ಆಫ್ ಸಿಟಿದಲ್ಲಿ ಎಂಟು ಎಕರೆ ಜಮೀನನ್ನು ಕೊಡಿಸಿ ಆ ಅಭಿವೃದ್ಧಿಗೆ ಅಂತೇಳಿ ಒಂದು ಸಾವಿರ ಕೋಟಿ ರೂಪಾಯಿಯನ್ನು ಕೊಟ್ಟರೆ ಯಾರಪ್ಪ ಅಂದ್ರೆ ಅದು ನರೇಂದ್ರ ಮೋದಿಯವರು ಕೊಟ್ಟಿದ್ದಾರೆ. ಒಂದು ನಮ್ಮ ಈ ಸಮಾಜದ ಅಭಿವೃದ್ಧಿಗಾಗಿ ಅಂತ ಹೇಳಿ ಇಡೀ ಇದು ನಮ್ಮ ರಾಜ್ಯದಷ್ಟೇ ಅಲ್ಲ, ಇಡೀ ರಾಷ್ಟ್ರಕ್ಕೆ ಅನ್ವಯ ಆಗುವಂತೆ ರಾಷ್ಟ್ರೀಯ ಬಂಜಾರ ಡೆವಲಪ್ಮೆಂಟ್ ಬೋರ್ಡ್ ಅಂತ ಮಾಡಿದರು. ಆ ರಾಷ್ಟ್ರೀಯ ಬಂಜಾರ ಡೆವಲಪ್ಮೆಂಟ್ ಬೋರ್ಡಿಗೆ ಹತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಮೀಸಲಾಗಿ ಇಟ್ಟಿದ್ದು ಯಾರಪ್ಪ ಅಂದ್ರೆ ಅದು ನರೇಂದ್ರ ಮೋದಿ ಅವರು ನಾವು ಹೆಮ್ಮೆಯಿಂದ ಹೇಳ್ತೀವಿ. ಮತ್ತೆ ನಮ್ಮ ಎಲ್ಲ ಏನು ಇವತ್ತು ಬಹಳಷ್ಟು ಲೀಡರ್ಗಳು ಮುಂದೆ ಸುಮ್ಮನೆ ನಾಮಕೆ ವಾಸ್ತೆ ಅಂತ ಅಡ್ಡಾಡ್ತಾ ಇದ್ದಾರೆ. ನಮ್ಮ ಪ್ರಕಾಶ್ ರಾಠೋಡ್ ಆಗಿರ್ಬೋದು, ಅರ್ಜುನ್ ರಾಠೋಡ್ ಆಗಿರ್ಬೋದು, ಬೇರೆ ಬೇರೆದವರು ಇವರೆಲ್ಲ ಭಾರತ ಇಲ್ಲಿ ಬಿಜಾಪುರ ಮೀಸಲು ಕ್ಷೇತ್ರದಲ್ಲಿ ಎಂಟು ಮಂದಿ ಆಕಾಂಕ್ಷಿದ್ರು, ಎಂ ಪಿ ಆಕಾಂಕ್ಷಿಗಳು. ಒಬ್ರಿಗೂ ಯಾಕೆ ಟಿಕೆಟ್ ಕೊಡಲಿಲ್ಲ? ಯಾಕಂದ್ರೆ ಇಲ್ಲಿ ನಮ್ಮ ಸಮಾಜಕ್ಕೆ ದುಡಿಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅವ್ರು ನಮಗೆ ನಮ್ಮ ಸಮಾಜಕ್ಕೆ ಇಲ್ಲಿ ಟಿಕೆಟ್ ಕೊಟ್ಟಿಲ್ಲ. ಆದರೂ ನಮ್ಮವ್ರೇನು ಅದನ್ನು ಏನೇನೋ ಬೇರೆ ಬೇರೆ ಹೇಳ್ಕೊಂತ ಅಡ್ಡಾಡ್ತಾ ಇದ್ದಾರೆ. ಯಾವುದೋ ಒಂದು ಒಂದು ನಿಗಮ ಕೊಟ್ಟಿದ್ದಾರೆ, ಇನ್ನೊಂದು ನಿಗಮ ಕೊಡ್ತಾರೆ ಅಂತೇಳಿ ಇವರು ಆಸೆ ತೋರಿಸಿದ್ದಾರೆ, ಅದಕ್ಕೆ ಅವರು ಸೀಮಿತವಾಗಿದ್ದಾರೆ ಅಂತ ನಾನು ಹೇಳಕ್ ಬಯಸ್ತೀನಿ. ಸರ್ಕಾರ ಬಂದು ಇವತ್ತು ಒಂದು ವರ್ಷ ಆಯಿತು. ತಾಂಡ ಅಭಿವೃದ್ಧಿ ನಿಗಮಕ್ಕೆ ಪ್ರತಿ ವರ್ಷ ಏನು ಇಪ್ಪತ್ತು ಕೋಟಿ, ನಲ್ವತ್ತು ಕೋಟಿ, ಐವತ್ತು ಕೋಟಿ ಕೊಡ್ತಿದ್ರು. ಇಲ್ಲಿವರೆಗೆ ಎರಡು ಕೋಟಿ ರೂಪಾಯಿನೂ ಬಿಡುಗಡೆ ಆಗಿಲ್ಲ. ಎಷ್ಟು ಇಡೀ ಒಂದು ವರ್ಷದಲ್ಲಿ ಬಂಜಾರ ಅಭಿವೃದ್ಧಿ ನಿಗಮಕ್ಕೆ ಎರಡು ಕೋಟಿ ರೂಪಾಯಿ ಬಂದಿಲ್ಲ. ಸೊ ತಾಂಡಗಳು ಇಡೀ ರಾಜ್ಯದಲ್ಲಿ ಐದ ಐದು ಸಾವಿರ ಚಿಲ್ಲರೆ ತಾಂಡಗಳು ಇರುವಾಗ ಒಂದೊಂದು ತಾಂಡಕ್ಕೆ ಒಂದೊಂದು ಬಿಸ್ಲೆರಿ ನೀರು ಬರೋಂಗಿಲ್ಲ, ಬಿಸ್ಲೆರಿ ಬಾಟ್ಲಿ ನೀರು ಕೊಡೋಕ್ಕಾಗಂಗಿಲ್ಲ, ಅಷ್ಟು ಅನುದಾನನೂ ಇವತ್ತಿನ ತನಕ ಕೊಟ್ಟಿಲ್ಲ. ಇದರಿಂದ ಏನು ಒಂದು ಆರು ಪರ್ಸೆಂಟೇಜ್, ಒಂದು ಐದೂವರೆ ಪರ್ಸೆಂಟೇಜ್ ನಮಗೆ ನಮ್ಮ ಸಮುದಾಯಗಳಿಗೆ ಒಂದು ನಾಲ್ಕೂವರೆ ಪರ್ಸೆಂಟೇಜ್ ಕೊಟ್ಟಿದ್ರು. ಆ, ಸರಿಯಾಗಿ ಎಲ್ಲ ಸಮುದಾಯಗಳಿಗೆ, ಯಾಕಂದ್ರೆ ಎಸ್ ಸಿ ಒಳಗೆ ಬರುವಂಥ ನೂರ ಒಂದು ಸಮಾಜಗಳಿಗೂ ಎಲ್ಲರಿಗೂ ನ್ಯಾಯ ಸಿಗಬೇಕು ನಮ್ಮ ಜನಸಂಖ್ಯೆ ಅನುಗುಣವಾಗಿ. ಆವಾಗ ಸದಾಶಿವ ಆಯೋಗದಲ್ಲಿ ಮೂರು ಪರ್ಸೆಂಟೇಜ್ ಇತ್ತು, ಅದನ್ನು ನಾಲ್ಕೂವರೆ ಮಾಡಿ ಬೊಮ್ಮಾಯಿ ಸರ್ಕಾರ ಆದೇಶ ಮಾಡಿತ್ತು. ಅದು ಆದೇಶ ಕಾಪಿ ನಾನು ತಂದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಇದೆ, ಅದು ಆದೇಶ ಕಾಪಿ ಇದೆ. ಸೊ ಅದನ್ನು ಮತ್ತೆ ಸರ್ಕಾರ ಏನು ಮಾಡಿತು, ಸತ್ತಂಥ ವಿಷಯ, ಅದು ಮುಗಿದು ಹೋದಂಥ ವಿಷಯಕ್ಕೆ ಮತ್ತೆ ಮರುಜೀವ ಕೊಟ್ಟು ಅದನ್ನು ಆರ್ಟಿಕಲ್ ಚೇಂಜ್ ಮಾಡಿಕೊಡ್ರಿ ಅಂತೇಳಿ ಕಳಿಸಿದ್ರು. ಅಂದ್ರೆ ಇದೇನು?